ಅಘನಾಶಿನಿಯ ಶ್ರೀ ಕಾಮೇಶ್ವರ ದೇವಸ್ಥಾನದ ರಜತ ಮಹೋತ್ಸವ ಪ್ರಯುಕ್ತ ಮಾರ್ಚ್ 22ರಿಂದ 24ರವರೆಗೆ ಮಹಾರುದ್ರ ಯಜ್ಞವನ್ನು ನಡೆಸಲಾಗುವುದು ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸಿದೆ.
ಪುರಾತನ ಪುಣ್ಯಭೂಮಿ ಅಘನಾಶಿನಿ ಗ್ರಾಮದ ಶ್ರೀ ಕಾಮೇಶ್ವರ ದೇವಸ್ಥಾನದಲ್ಲಿ ದೊರೆತ ಶಿಲಾಶಾಸನದಲ್ಲಿ ಭಾರತದ ಶ್ರೇಷ್ಠ ಸಮಾಜಗಳಲ್ಲಿ ಒಂದಾದ ವಿಜಯನಗರ ಸಾಮ್ರಾಜ್ಯದ ಹಕ್ಕಬುಕ್ಕರು ಶ್ರೀ ಕಾಮೇಶ್ವರದ ದೇವರಿಗೆ ಜಮೀನನ್ನು ದಾನ ನೀಡಿದ ಉಲ್ಲೇಖವಿದೆ. ಇಂಥ ಐತಿಹಾಸಿಕ ದೇಗುಲದ ಪುರಾತನ ಕಟ್ಟಡ ಹಾಗೂ ಅಷ್ಟಬಂಧ ಕಾರ್ಯಕ್ರಮಗಳು ಪೂರ್ಣಗೊಂಡು 25 ವರ್ಷಗಳಾಗಿವೆ. ಪ್ರಸ್ತುತ ರಜತ ಮಹೋತ್ಸವದ ಸಂಭ್ರಮದಲ್ಲಿರುವ ಅಘನಾಶಿನಿಯ ಶ್ರೀ ಕಾಮೇಶ್ವರ ದೇವಸ್ಥಾನದ ರಜತ ಮಹೋತ್ಸವದ ಪ್ರಯುಕ್ತ ಮಾರ್ಚ್ 22ರಿಂದ 24ರವರೆಗೆ ಮಹಾರುದ್ರ ಯಜ್ಞವನ್ನು ನಡೆಸಲಾಗುವುದು ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸಿದೆ. ನೀಲ್ಗೋಡ್ ಕರಿಕಾನ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಶ್ರೀ ಸುಬ್ರಹ್ಮಣ್ಯ ವಿಶ್ವೇಶ್ವರ ಭಟ್ಟರ ನೇತೃತ್ವದಲ್ಲಿ ಮಹಾರುದ್ರ ಯಜ್ಞ ನಡೆಯಲಿದೆ. ಮಹಾರುದ್ರ ಯಜ್ಞದ ಕೊನೆಯ ದಿನದಂದು ಸಗ್ರಹಮುಖ ಮಹಾರುದ್ರ ಹವನ, ತರ್ಪಣ, ಪೂರ್ಣಾಹುತಿ, ಮಹಾಪೂಜೆ, ತೀರ್ಥಪ್ರಸಾದ ವಿತರಣೆ, ಋತ್ವಿಜನರಿಂದ ವೇದಗೋಷ್ಠಿ, ಮಂತ್ರಾಕ್ಷತೆ ನೀಡಲಿದ್ದಾರೆ. ವಿಶ್ವ Nudisiri News Kumta.